ಬೆಂಗಳೂರಿನಲ್ಲಿ ಸಹಕಾರ ನಗರದಲ್ಲಿ ಒಂದು ಕಾರ್ಯಕ್ರಮ, ಅಲ್ಲಿಗೆ ನಾನು ಹೋಗಿದ್ದೆ, ಹಿರಣ್ಣಯ್ಯನವರು ಬಂದಿದ್ರು. ಒಂದು ಓಪನ್ ಏರ್ ಪ್ರೋಗ್ರಾಮ್ ಅದು. ಅಲ್ಲಿ ಕಾರ್ಯಕ್ರಮ ಉದ್ಘಾಟನೆ ಹಿರಣ್ಣಯ್ಯನವ್ರು ಮಾಡಬೇಕು, ದೀಪ ಹಚ್ಚಬೇಕು. ದೀಪ ಹಚ್ಚೋದಕ್ಕೆ ಅಂತ ಅವರೊಂದು ಮೇಣದ ಬತ್ತಿ ಕೊಟ್ಟರು. ಇವರು ದೀಪಕ್ಕೆ ಹಿಡಿತಾರೆ, ಅದು ಹತ್ತಾ ಇಲ್ಲ, ಗಾಳಿ ಸುತ್ತ ಹತ್ತಾ ಇಲ್ಲ. ಮತ್ತೆ ಮೇಣದ ಬತ್ತಿ ಹಚ್ತಾರೆ, ದೀಪಕ್ಕೆ ಹಿಡಿತಾರೆ, ಹತ್ತಾ ಇಲ್ಲ. ಮೇಣದ ಬತ್ತಿ ಹಚ್ಕೋತಾರೆ, ದೀಪಕ್ಕೆ ಹಿಡಿತಾರೆ, ಹತ್ತಾ ಇಲ್ಲ. ಆವಾಗ ಡಾಕ್ಟರ್ ಶರಣಬಸವೇಶ್ವರ ಅಂಗಡಿ ಅಂತ ಈಗಲೂ ಅಲ್ಲಿದ್ದಾರೆ, ಅವರು ಕಾರ್ಯಕ್ರಮ ನಿರೂಪಣೆ ಮಾಡ್ತಾ ಇದ್ದಾರೆ. ಅವ್ರು ಹೇಳಿದ್ರು, ನೋಡಿ ಈ ದೀಪ ಹತ್ತೋದಿಲ್ಲ, ಆದ್ರೆ ಕಲಾವಿದರು ನಮ್ಮ ಭಾಷೆಗೆ ನಮ್ಮ ನಾಡಿಗೆ ದೀಪ ಇದ್ದ ಹಾಗೆ, ಆದ್ರಿಂದ ಆ ದೀಪ ಹತ್ತದೇ ಇದ್ರೇನು ಈ ಹಿರಣ್ಣಯ್ಯ ಎಂಬ ದೀಪ ಈಗ ಉರಿಯುತ್ತೆ ನೋಡಿ, ಇದು ಬೆಳಗುತ್ತೆ ಅಂದ್ರು. ಹಿರಣ್ಣಯ್ಯನವರು ಉರಿದ್ರು, ಒಂದೂವರೆ ಗಂಟೆ ಉರಿದ್ರು. ಹಿರಣ್ಣಯ್ಯನವ್ರೇನು ಒಂದೂವರೆ ಗಂಟೆ ಮಾತಾಡೋರು ಮಾತಾಡಿದ್ರು. ಒಂದೂವರೆ ಗಂಟೆನಲ್ಲಿ ಅವರು ಸುಮಾರು ಒಂದು ಮುಕ್ಕಾಲು ಗಂಟೆ ಅವ್ರು ಕುಡಿತಾ ಇದ್ದ ಕತೆ ಹೇಳಿದ್ರು. ನಾನು ಮೂವತ್ತು ವರ್ಷ ವರ್ಷ ಸಿಕ್ಕಾಪಟ್ಟೆ ಕುಡ್ದೆ, ಇಪ್ಪತ್ತು ವರ್ಷದಿಂದ ಕುಡಿಯೋದು ಬಿಟ್ಬಿಟ್ಟಿದ್ದೀನಿ, ಇನ್ನೊಂದು ಡ್ರಾಪ್ ಹಾಕಿದ್ರು ಕಷ್ಟ ಅಂತ ಹೇಳಿದ್ರು. ಅಲ್ಲಿ ತನಕ ಕುಡ್ದೆ ನಾನು, ಈಗ ಕುಡಿತಾ ಇಲ್ಲ, ನಿಲ್ಲಿಸ್ಬಿಟ್ಟಿದ್ದೀನಿ. ನಿಲ್ಲಿಸ್ಬೇಕು ಅಂದ್ರೆ ನಿಲ್ಲಿಸೇ ಬಿಟ್ಟೆ, ಕುಡಿಬೇಕು ಅಂತ ಕುಡಿತಾನೇ ಇದ್ದೆ, ಇಂತೆಲ್ಲ ಕತೆ ಹೇಳಿದ್ರು. ಅವ್ರದ್ದಾಯ್ತು. ಅದಾದ್ಮೇಲೆ ನನಗೇನು ಅನ್ನಿಸ್ತು, ನಾನು ಭಾಷಣ ಮಾಡ್ಬೇಕಾಗಿತ್ತು. ನಾನು ಹೇಳಿದೆ, ಮಾಸ್ಟರ್ ಹಿರಣ್ಣಯ್ಯನವರು ದೀಪ ಹಚ್ಚೋದಕ್ಕೆ ಪ್ರಯತ್ನ ಪಟ್ಟರು, ದೀಪ ಹತ್ತಲಿಲ್ಲ. ಆಗ ಡಾಕ್ಟರ್ ಶರಣಬಸವೇಶ್ವರ ಅಂಗಡಿಯವರು ಹೇಳಿದ್ರು, ನೋಡಿ ಆ ದೀಪ ಹತ್ತದೇ ಇದ್ರೇನಂತೆ, ಈ ಕಲಾವಿದರು ಕರ್ನಾಟಕದ ದೀಪ, ಆ ದೀಪ ಉರಿಲಿಲ್ಲ, ಈ ದೀಪ ಉರಿಯುತ್ತೆ ನೋಡಿ ಹಿರಣ್ಣಯ್ಯ ಎಂಬ ದೀಪ ಅಂತ ಹೇಳಿದ್ರು. ಹಿರಣ್ಣಯ್ಯ ಎಂಬ ದೀಪ ಒಂದೂವರೆ ಗಂಟೆ ಉರಿತು, ಉರಿದೇನು ಪುಕ್ಸಟ್ಟೆ ಉರಿತದ ಅಂತ. ನಾನು ಮೂವತ್ತು ವರ್ಷ ಎಣ್ಣೆ ಹಾಕಿಲ್ವಾ ದೀಪಕ್ಕೆ, ಉರಿತದೆ ಅಂತ. ಹಿರಣ್ಣಯ್ಯನವರು ಶರ್ಟ್ ಇಟ್ಕೊಂಡು ಜಗ್ತಾವ್ರೆ, ಅಲ್ಲ ಕಣೋದವ್ರೆ ನಾನೇ ಎಲ್ರಿಗೂ ಕಾಲು ಎಳಿತೀನಿ ಅಂದ್ರೆ ನನ್ ಕಾಲು ಎಳಿತೀಯಲ್ಲೋ ದೊರೆ ನೀನು.